ಸಹಕಾರಿ ರಂಗದ ರಾಜಕೀಯದಲ್ಲಿ ಪ್ರವೇಶಿಸುವುದಿಲ್ಲ, ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಸ್ಪರ್ಧೆ ಇಲ್ಲ ಎಂದು ಶಾಸಕರಾದ ದುರ್ಯೋಧನ ಐಹೊಳೆ ಅವರು ಹೇಳಿದ್ದಾರೆ. ಅವರು ಚಿಕ್ಕೋಡಿ ತಾಲೂಕಿನ ಕುಂಗಟೋಳಿ, ಕರೋಶಿ, ಹತ್ತರ್ವಾಟ್ ಗ್ರಾಮಗಳಲ್ಲಿ ಸುಮಾರು ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆಯನ್ನು ನೀಡಿ ಮಾತನಾಡಿದ ಅವರು, ಸಹಕಾರಿ ಕ್ಷೇತ್ರದ ರಾಜಕೀಯ ಪ್ರವೇಶಕ್ಕೆ ಇಚ್ಛಿಸುವುದಿಲ್ಲ. ಮುಂಬರುವ ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ರಾಯಬಾಗ್ ತಾಲೂಕಿನಿಂದ ನಾನು ಹಾಗೂ ನನ್ನ ಮಕ್ಕಳು ಸ್ಪರ್ಧಿಸುವುದಿಲ್ಲ ಎಂದು ಸ್ಪಷ್ಟಪಡಿಸಿದರು. ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಹಿರಿಯ ನಾಯಕರು ಕೈಗೊಳ್ಳುವ ನಿರ್ಧಾರಕ್ಕೆ ನಾನು ಬದ್ಧನಾಗಿದ್ದೇನೆ. ಇವತ್ತು ರಾಯಬಾಗ್ ವಿಧಾನಸಭಾ ಕ್ಷೇತ್ರದ ವಿವಿಧ ಗ್ರಾಮಗಳಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆಯನ್ನು ನೀಡಿದ್ದು, ಇದು ಈ ಭಾಗದ ಜನರ ಬಹುದಿನಗಳ ಬೇಡಿಕೆಯಾಗಿತ್ತು. ಆ ಬೇಡಿಕೆಯು ಇವತ್ತು ಈಡೇರಿದೆ ಎಂದರು. ಗುತ್ತಿಗೆದಾರರು ಗುಣಮಟ್ಟದ ಕಾಮಗಾರಿಯನ್ನು ಮಾಡಿ ಸಾರ್ವಜನಿಕರಿಗೆ ಅನುಕೂಲವನ್ನು ಮಾಡಿಕೊಡಬೇಕೆಂದರು. ಬಳಿಕ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಮಹೇಶ್ ಬಾತೆ ಅವರು ಮಾತನಾಡಿ, ಕರೋಶಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಕುಂಕ್ಟೋಳಿ, ಕರೋಶಿ, ಹತ್ತರ್ವಾಟ್ ಗ್ರಾಮಗಳಲ್ಲಿ ಸುಮಾರು ಒಂದು ಕೋಟಿ ಮೂವತ್ತು ಲಕ್ಷದಲ್ಲಿ ಶಾಸಕ ದುರ್ಯೋಧನ ಐಹೊಳೆ ಅವರು ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿದ್ದಾರೆ. ಈ ಭಾಗದ ಜನರು ಯಾವತ್ತೂ ಶಾಸಕರ ಪರವಾಗಿ ಇರುತ್ತಾರೆ ಎಂದು ಭರವಸೆಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ಸಿದ್ದಗೌಡ ಪಾಟೀಲ್, ಹಸನ್ ಸಂದಿ, ಮಾರುತಿ ಹಿರೇಕೋಡಿ, ಸಂತೋಷ್ ಕಮ್ತಿ, ವಿಜಯ್ ಕೋಟಿವಾಲೆ, ಎಸ್ಎಸ್ ಹೊಸಮಣಿ, ಶಿವರಾಯಿ ಕಮ್ತಿ, ದುಂಡಪ್ಪ ತಳವಾರ್, ಭರ್ಮಪ್ಪ ಹುಚ್ಚನ್ನವರ್, ರಾಜು ಯಲಾಯಿಗೋಳ್, ಜ್ಞಾನೇಶ್ವರ್ ಖಾಡೆ, ಏಕನಾಥ್, ಜೇದೇರಾಜು ಕೊಟಗಿ, ರಾಮನಗೌಡ ಪಾಟೀಲ್, ಮಹೇಶ್ ಬಾಕ್ಲೆ, ಜಗದೀಶ್ ಮಗ್ದುಮ್, ರಾಜು ನಾಯ್ಕ್, ಸುರೇಶ್ ಕೇಸ್ತಿ, ಅಣ್ಣಪ್ಪ ಮುಗುಳಿ, ರವಿ ಹಿರೇಕೋಡಿ, ಅಶೋಕ್ ನಿಮ್ಮೆದಾರ್, ದಿನಕರ್ ಮಗ್ದುಮ್, ವಿಶಾಲ್ ಕುರ್ಲಿ, ಅಪ್ಪಸ ಮುರ್ಗಾಲೆ, ಮಹೇಶ್ ಕಮ್ತೆ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಭೂಮಿ ಪೂಜೆ ಮಾಡಿದೆವು. ಅದಕ್ಕೆ ಶಿವರಾಯ್ ಕಮ್ತಿ ಅವರು ಈ ಕಾಮಗಾರಿಯನ್ನು ತೊಗೊಂಡರು. ಒಳ್ಳೆಯ ಗುಣಮಟ್ಟದ ಈ ರಸ್ತೆಯನ್ನು ಮಾಡಿಕೊಡ್ಬೇಕಂತೇಳಿ ಅವರಿಗೂ ಕೂಡ ಕಿವಿಮಾತನ್ನು ಹೇಳಿ, ಮತ್ತು ಲೋ ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ಆದ ಹೊಸಮನಿ ಅವರು ಕೂಡ ಒಳ್ಳೆಯ ಗುಣಮಟ್ಟದ ಕಾಮಗಾರಿಯನ್ನು ಮುಂದೆ ಮಾಡಿಸ್ಬೇಕಂತ ಅವರಿಗೂ ಕಿವಿಮಾತನ್ನು ಹೇಳಿ, ಮುಂದಿನ ದಿನಮಾನಗಳಲ್ಲಿ ಉಳಿದ ಕಾಮಗಾರಿಯನ್ನು ಕೂಡ ಪೂರ್ತಿ ಮಾಡ್ತಾನೆ ಅಂತೇಳಿ ಸಂದರ್ಭದಲ್ಲಿ ಭರವಸೆಯನ್ನು ಕೊಟ್ಟ, ಈಗ ನೆಕ್ಸ್ಟ್ ಈಗ ಕರೋಶಿಯಲ್ಲಿ ಐವತ್ತು ಲಕ್ಷ ರೂಪಾಯಿದ ರಸ್ತೆ, ಚೆನ್ನದಡ್ಡಿ ರಸ್ತೆಯನ್ನು ಭೂಮಿ ಪೂಜೆ ಮಾಡೋದೈತಿ. ಅದರ ನಂತರ ಹತ್ತರ ವಾಟದಲ್ಲಿ ಕೂಡ ನಲ್ವತ್ತು ಲಕ್ಷ ರೂಪಾಯಿ ಭೂಮಿ ಪೂಜೆ ಮಾಡೋದೈತಿ. ಎಲ್ಲರಿಗೆ ಧನ್ಯವಾದಗಳನ್ನ ಹೇಳಿ ನಮಸ್ಕಾರ.
ಸರ್, ಈಗ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ರಾಯಬಾಗ್ ತಾಲೂಕಿನಿಂದ ಸ್ಪರ್ಧೆ ಮಾಡ್ತಾರೆ ಅಂತ ಡಿ ಸಿ ಸಿ.
ನಾ ಅಂತೂ ಆ ಸಹಕಾರ ರಂಗದಾಗ ನಾ ಏನು ಅದ್ರಾಗ ಹೋಗಿಲ್ಲ, ಮತ್ತು ನಾ ಅದ್ರಾಗ ಹೋಗೋದು ಇಲ್ಲ.
ಹ್ಞೂ.
ಯಾಕಂದ್ರೆ ಎಲ್ಲ ಹಿರಿಯರು ಏನೇನು ಮಾಡ್ತಾರಲ್ಲ ಮಾಡಲಿ, ಅವ್ರಿಗೆ ನಾವು ಸಪೋರ್ಟ್ ಅದೇವು.
ಒಟ್ಟು ಇದು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಏನೈತಿಲ್ಲ, ಇದು ಪಕ್ಷಾತೀತ ಚುನಾವಣೆ ಐತಿ. ಇದು ಏನು ರಾಜಕೀಯ ಚುನಾವಣೆ ಏನಲ್ಲ, ಅದ್ರಾಗೇನು ನಾ ಭಾಗವಹಿಸೋದಿಲ್ಲ. ನಂದು ಈಗ ನನ್ನ ಕ್ಷೇತ್ರ ಆತು, ನನ್ನ ಕ್ಷೇತ್ರ ಅಭಿವೃದ್ಧಿ ಆತು.
ಅಲ್ಲ, ತಮ್ಮ ಸುಪುತ್ರರಾದ ಅರುಣ್ ಅವ್ರ ಹೆಸರು ಕೇಳಿ ಬರ್ತಾ ಇತ್ತು ಅದ್ರ ಸಂಬಂಧ.
ಇಲ್ಲ ಇಲ್ಲ, ನಾ ಏನು ಅವ್ರನ್ನೇನು ಅದ್ರಾಗ ಈ ಸಹಕಾರ ರಂಗದಾಗ ನಾ ಏನು ಅದನ್ನು ಅವ್ರು ತೊಡ್ಸಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಎರಡು ನಾಳೆ ಮುಂದೆ ಬಂದೆಲ್ಲ ಒಂದಾಗ್ತವೆ.
ತಾವು ಯಾವ ಗುಂಪರ ಅನ್ಕಲ್.
ಇಲ್ಲ, ನಾವು ಎರಡು ಗುಂಪದವ್ರು ನಾವು, ನಮಗೇನು ಗುಂಪಿಲ್ಲ ನಮ್ಮದು, ಎರಡು ಗುಂಪು ಪಕ್ಷ ಪಕ್ಷ ಹಿಡ್ಕೊಂಡು ಹೋಗೋರು ನಾವು, ಎರಡು ಗುಂಪು.
ಪಕ್ಷ ನಮ್ಮದು.
Okay okay sir.
ನಮಸ್ಕಾರ. ಆರಾಧ್ಯ ದೇವಿ ತಾಯಿ ಲಕ್ಷ್ಮೀ ದೇವಿ ಪಾದಕಮಲ ಹಣೆಮಣಿದು ಹಾಗೂ ಇನ್ನುಳಿದ ಎಲ್ಲ ದೇವಾನ ದೇವತೆಗಳ ಪಾದಕ ಹಣೆಮಣಿದು ಇವತ್ತು ಹತ್ತರವಾಟ ಗ್ರಾಮದಲ್ಲಿ ಇಲ್ಲಿ ಹತ್ತರವಾಟ ನಿಪ್ಪಾಣಿಯ ಮುಖ್ಯ ರಸ್ತೆಯಿಂದ ಪತ್ರಿ ಬಸವೇಶ್ವರ ದೇವಸ್ಥಾನದ ರಸ್ತೆಯನ್ನು ನಲವತ್ತು ಲಕ್ಷ ರೂಪಾಯಿ ವಿಶೇಷ ಅನುದಾನ ಜಿಲ್ಲಾ ಪಂಚಾಯತಿ ಇಲಾಖೆ ವತಿಯಿಂದ ಭೂಮಿ ಪೂಜೆಯನ್ನು ಈಗಾಗಲೇ ಮಾಡಿದೆವು. ಈಗ ತಾನೇ ಮಾತನಾಡಿದಂಥ ನಮ್ಮ ನಿಮ್ಮೆಲ್ಲರ ನಾಯಕರು ಮತ್ತು ಚಂದ್ರಗಿ ಸ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷರಾದಂಥ ಮಹೇಶಣ್ಣ ಬಾತೆಯವರು ಮತ್ತು ನ್ಯಾಯವಾದಿಗಳು ಮತ್ತು ಊರಿನ ಹಿರಿಯರಾದಂಥ ಹಿರೇಕೋಡಿ ವಕೀಲರು ಮತ್ತು ವಿಜಯಣ್ಣ ಕೋಟೆವಾಲೆಯವರು ಮತ್ತು ಈ ಅನ್ ಅಣ್ಣಪ್ಪನ ಮುರುಗಾಲಿಯವರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರು ಮತ್ತು ಊರಿನ ಎಲ್ಲ ಹಿರಿಯರು, ಯುವಕ ಮಿತ್ರರು, ಪತ್ರಿಕಾ ಮಾಧ್ಯಮ ಎಲ್ಲರಿಗೂ ಕೂಡ ನಮಸ್ಕರಿಸಿ, ಈಗಾಗಲೇ ಅಲ್ಲಿ ಕುಮಟೋಳಿಯಲ್ಲಿ ನಲವತ್ತು ಲಕ್ಷ ರೂಪಾಯಿದ ಭೂಮಿ ಪೂಜೆಯನ್ನು ಮಾಡಿ, ಕರುಷಿಯಲ್ಲಿ ಐವತ್ತು ಲಕ್ಷ ರೂಪಾಯಿದು ಮಾಡಿ, ಈಗ ಹತ್ತರವಾಡದಲ್ಲಿ ಮಾಡಿದೆವು.
ಅಣ್ಣಪ್ಪ ಮುರುಘಾನಿ, ಗ್ರಾಮ ಪಂಚಾಯತಿ ಅಧ್ಯಕ್ಷ.
ಅದಕ್ಕೆ ಮುಂದಿನ ನಿರ್ಮಾಣದಲ್ಲಿ ಗುಮ್ಮಟ ರಸ್ತೆ ಹಿರಿಯರು ಹೇಳಿದರು, ಮುಂದಿನ ದಿನಮಾನದಲ್ಲಿ ಅದನ್ನು ಕೂಡ ಮಾಡಿಸಿ ಮತ್ತು ಇದು ಉಳಿದಂಥ ಪತ್ರಿ ಬಸವೇಶ್ವರ ದೇವಸ್ಥಾನದ ಕೂಡ ಮಾಡಿಸಿಕೊಡ್ತಾನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ಕರಗಾಂವ ಏತ ನೀರಾವರಿ ಮಂಜೂರಾಗಿ ಪ್ರಾರಂಭ ಆಗೈತೆ.
ಊರಾಯಿಂದ ಒಂದು ಕಿಲೋಮೀಟರ್ ಆಗ್ತದೆ.
ಇನ್ನು ಬೆಂಡವಾಡ ಮತ್ತು ಹನುಮಾನ ಇದ್ರ ಸಲುವಾಗಿ ನಾ ಪ್ರಾಮಾಣಿಕ ಪ್ರಯತ್ನವನ್ನು ಎರಡಕ್ಕೂ ಮಾಡತ್ತೇನೆ. ಎರಡೂ ಇನ್ನೂ ಆಗಿಲ್ಲ, ನಾ ಪ್ರಯತ್ನ ಮಾಡಿ ಮಾಡಿಕೊಡುವಂಥ ಭರವಸೆಯನ್ನು ಕೊಡ್ತೇನೆ ಅನ್ನುವಂಥ ಮಾತನ್ನು ಹೇಳಿ ಎಲ್ಲ ಇಲ್ಲಿ ಕೂಡಿದಂಥ ಎಲ್ಲ ಹಿರಿಯರಿಗೆ ನಮಸ್ಕರಿಸಿ ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.
ರಾಯಬಾಗ್ ಮತಕ್ಷೇತ್ರದ ಕರೋಶಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಇವತ್ತು ಹತ್ತವಾಟ ಗ್ರಾಮದಲ್ಲಿ ನಲವತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ ಜಿಲ್ಲಾ ಪಂಚಾಯತಿ ಅಭಿವೃದ್ಧಿ ಹೆಚ್ಚುವರಿ ಅನುದಾನದಲ್ಲಿ ಈ ಕೆಲಸವನ್ನು ಈಗಾಗಲೇ ಗುದ್ಲಿ ಪೂಜೆ ಮಾಡಿದಂಥ ಈ ಭಾಗದ ಶಾಸಕರು ಕೋಡಿ ಬಸವಣ್ಣ ಈ ಅಂದ್ರೆ ಇದು ಒಂದು ಕಿಲೋಮೀಟರ್ ಮಟ್ಟ ಆಗ್ತದ. ಮುಂದಿನ ಕೆಲಸವನ್ನು ಸಹಿತ ಮುಂದೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಈಗಾಗಲೇ ಶಾಸಕರು ಮಾತಾಡಿದ್ದಾರೆ ಅನ್ನುವಂಥ ಮಾತನ್ನು ಸಹಿತ ನಿಮ್ಗೆ ಹೇಳ್ತಾ, ಕರೋಶಿಯಲ್ಲಿ ಐವತ್ತು ಲಕ್ಷ ರೂಪಾಯಿ ಕೆಲಸವನ್ನು ಚೆನ್ನಂದಡ್ಡಿ ಕರೋಶಿ ನಡುವಿನ ರಸ್ತೆಯನ್ನು ಮತ್ತು ಕುಮಟೋಳಿ ಕುಮಟೋಳಿಯಿಂದ ಹೊನಗುಡ್ ಲಕ್ಷ್ಮಿ ರಸ್ತೆ ಅಲ್ಲಿ ನಲ್ವತ್ತು ಲಕ್ಷ. ಅಂದರೆ ಇವತ್ತು ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಕೆಲಸದ ಪೂಜೆಯನ್ನು ಈಗಾಗಲೇ ಮಾನ್ಯ ಶಾಸಕರು ಮಾಡಿದಾರೆ ಅನ್ನುವಂಥ ಮಾತನ್ನು ಸಹಿತ ಹೇಳಿ, ಈ ಭಾಗದಲ್ಲಿ ಇನ್ನೂ ಗುಮ್ಮಟ ರಸ್ತೆ ಅದ, ಇದು ಉಳಿದ ಕೆಲಸವನ್ನು ಸಹಿತ ಅವ್ರು ಮಾಡ್ತೀವಿ ಅಂದ. ಈಗಾಗಲೇ ಲಕ್ಷ್ಮೀಕೋಡಿ ಲಕ್ಷ್ಮೀಕೋಡಿ ಇರ್ಬೋದು, ಮಾಗನೂರು ಗ್ರಾಮ ಇರ್ಬೋದು, ಇಂಚಾನ್ಕೋಡಿ ಇರ್ಬೋದು, ಗುಮ್ಮಟ ರಸ್ತೆ ಅರ್ಧ ಆಗೈತಿ. ಮುಂದೆ ಹಾಂ ಹಿಂಗೆ ಹಲವಾರು ರೋಡ್ಗಳನ್ನ ಈಗಾಗಲೇ ಮಾಡಿದ್ದೀವಿ. ಇನ್ನು ಮುಂದಿನ ದಿನಮಾನಗಳಿಗೆ ಅವು ಎಲ್ಲ ಕೆಲಸವನ್ನು ಯಾವಾಗಲೂ ಹತ್ತಿರವಾಟ ನಮ್ಮ ಜೊತೆಗೆ ಮತ್ತು ಶಾಸಕರ ಜೊತೆಗೆ ಇದೆ ಅನ್ನೋದು ನಮಗೆ ಪೂರ್ಣ ಮಾಹಿತಿ ಅದ ಮತ್ತು ಗೊತ್ತು ಅದ. ಅದಕ್ಕೆ ನಾವು ಯಾವುದೋ ಪರ್ಸಗ ಅವು ರೋಡ್ಗಳನ್ನು ಇಲ್ಲಿ ಮಾಡಿಸ್ತೀವಿ ಅನ್ನುವಂಥ ಮಾತನ್ನು ಸಹಿತ ನಿಮಗೆ ಹೇಳಿ, ಈ ಭಾಗದ ಜನರು ಯಾವಾಗಲೂ ನಮ್ಮ ಜೊತೆಗೆ ಇರ್ತೀರಿ. ನಾವು ಮತ್ತು ಈ ಗ್ರಾಮದ ಮೊಮ್ಮಗ ನಾನು, ಹಿಂಗಾಗಿ ನಾವು ಈ ಊರಿಗೆ ಸಹಿತ ನಾವು ಕರೋಶಿಗೆ ಉಳಿದ ಗ್ರಾಮಗಳಿಗೆ ಎಷ್ಟು ಮಜತ್ ಮಾಡ್ತೀವಿ ಅಷ್ಟ ಹೆಚ್ಚಿನ ಸಂಖ್ಯೆಯಲ್ಲಿ ಇದಕ್ಕೂ ಸಹಿತ ಮಾಡ್ರಿ ಅಂತ ನಾವು ಶಾಸಕರ ಮುಂದೆ ಹೇಳ್ತಾ, ಅವರೂ ಸಹಿತ ಈಗ ನಿಮ್ಗೆ ಹೇಳ್ತಾರೆ ಈ ಕೆಲಸ ಮುಂದಿನ ದಿನಮಾನಗಳಲ್ಲಿ ಉಳಿದ ಕೆಲಸಗಳನ್ನು ಸಹಿತ ಮಾಡ್ತೀವಿ ಅನ್ನೋಂಥ ಮಾತನ್ನು ಹೇಳಿ, ಭಾಗದ ಶಾಸಕರು ಅವರು ಸಹಿತ ಈಗಾಗಲೇ ಹೋರಾಟವನ್ನು ಈ ಹನುಮಾನಿಯಾತ್ ನೀರಾವರಿ ಬಗ್ಗೆ ಅನೇಕ ಬಾರಿ ಸದನದಲ್ಲಿ ವಿಷಯನ ಪ್ರಸ್ತಾವನೆ ಮಾಡಿದರೆ, ಮುಂದಿನ ದಿನಮಾನಗಳಲ್ಲಿ ಅಂದರೆ ಈಗಾಗಲೇ ಕರ್ಗಾಂವದು ಆಗಿದೆ, ಬೆಂಡವಾಡದೂ ಆಗೋ ಹಂತನಾಗಿದೆ. ಈಗ ಇಲ್ಲಿ ಬಂದು ಇದನ್ನೂ ಸಹಿತ ಮುಂದಿನ ದಿನಮಾನ ಮಾಡೋ ಪ್ರಯತ್ನವನ್ನು ಅವ್ರು ಮಾಡ್ತಾ ಇದ್ದಾರೆ. ಅವ್ರ ದೇವರು ಇನ್ನೂ ಹೆಚ್ಚಿನ ಅಧಿಕಾರ ಕೊಡಲಿ ಅನ್ನುವಂಥ ಮಾತನ್ನು ಹೇಳಿ, ಇಲ್ಲೇನು ಭಾಗದವ್ರು ಇಲ್ಲಿ ಏನು ಬಂದಿರಿ ಎಲ್ಲ ಸಂಬಂಧಿಕರಿದ್ರಿ, ದೋಸ್ತರಿದ್ರಿ, ಎಲ್ಲರಿಗೂ ಧನ್ಯವಾದಗಳು ಹೇಳಿ ನನ್ನ ಮಾತಿಗೆ ವಿರಾಮ.